ನಿಂದೇನ ಇವನ್ಗಿಂತ ಕಡಿಮೆ ಇದೆ?
ಹಾಂ, ಅಪ್ಪರಿಲ್ಲ ಅಣ್ಣ.
ಇವತ್ತು ನಮ್ಮ ಅಣ್ಣ ಯಾರ ಮೇಲೂ ಕೈ ಮಾಡಲ್ಲ. ಅವನ ಬಟ್ಟೆ ರಕ್ತ ಆಗ್ಬಾರ್ದು ಅಂತ ಸುಮ್ಮನೆ ಇದ್ದಾನೆ.
ಏಯ್ ಸಾಕ್ ಬಾ.
ಮುಂದಿನ ವಾರ ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ಹೂತಾಕ್ಬಿಡ್ತೀನಿ, ಹೋಗ.
ಡೇಂಜರ್ ಅಣ್ಣ.
ಡೇಂಜರ್ ಯಾರಿಗೆ ಎಲ್ಲಿ?
ಅದ್ಗೆಗೆ.
ಏನಾಯ್ತು ಅಂತ ಸರಿಯಾಗಿ ಹೇಳೋ.
ಅದು ವೀರಣ್ಣ ಮತ್ತೆ
ನಮ್ಮ ಹುಡುಗರು ಥಿಯೇಟ್ರ್ ಒಳಗಡೆ ನುಗ್ಗಿದ್ದಾರೆ. ಇಷ್ಟರಲ್ಲಿ ಅವಳನ್ನ ಟ್ರ್ಯಾಪ್ ಮಾಡ್ತಾರೆ.
ನಮ್ಮನೆಗೆ ಬಂದು ನಮ್ಮ ಭೂಗತ ಪ್ರಪಂಚನ ಅಲ್ಲಾಡ್ಸೋದಕ್ಕೆ ಬಂದರೆ ಸುಮ್ಮನೆ ಬಿಡಬೇಕಾ ವೀರ?
ಖಂಡಿತವಾಗ್ಲೂ ಇಲ್ಲ ಪಾಪ. ವೇದ ಅವಳ ಸಾವಿಗೆ ತುಂಬ ಹತ್ರ ಇದ್ದಾಳೆ. ಇವತ್ತು ಅವಳ ಕೊನೆ ದಿನ.
ನೋಡು, ಕಾಲ್ ಪಿಕ್ ಮಾಡ್ತೀನಿ ಕಣೋ. ಎಷ್ಟು ಆಗೋದಲ್ಲ ನಂಬರ್ ಇದೆಯಾ?
ಯಾರೇನದು?
ವೈಷ್ಣವಿ. ಬೇತಾಳ ಕಾಲ್ ಪಿಕ್ ಮಾಡೆ.
ಹಲೋ
ಬೇತಾಳ, ಎಲ್ಲಿದ್ಯಾ?
ಹಲೋ, ಹೇಳು.
ನೀನು ಅಪಾಯದಲ್ಲಿದ್ಯಾ? ನಿನ್ನ ಕೊಲ್ಲೋದಕ್ಕೆ ಅಣ್ಣ ಯಾರಿಗೂ ಸುಪಾರಿ ಕೊಟ್ಟಿದ್ದಾನಂತೆ.
ಹಲೋ, ಏನ್ ಹೇಳ್ತಿದ್ಯಾ?
ನಿನಗೆ ಆಪತ್ತಿದೆ ಕಣೆ.
ಜೋರಾಗಿ ಹೇಳಿ, ಕೇಳಿಸ್ತಾ ಇಲ್ಲ.
ಸರಿ, ಮೊದ್ಲು ಅಲ್ಲಿಂದ ಹೊರಡು ಆಯ್ತು.
ಅಯ್ಯೋ, ಏನು ಕೇಳಿಸ್ತಾ ಇಲ್ಲ ನನ್ಗೆ, ಇಲ್ಲಿ ಗಲಾಟೆ ನಡೀತಿದೆ.
ಕೇಳಿಸ್ತಿಲ್ವಾ? ಅಲ್ಲಿಂದ ಹೊರಡು ಅಂದೆ.
ಏನು ಕೇಳಿಸ್ತಿಲ್ಲ, ಥಿಯೇಟರ್ ಅಲ್ಲಿ ಇದೀನಿ ನಾನು.
ಬೇತಾಳ, ಅಪಾಯದಲ್ಲಿಂದ ಓಡ್ ಬಾ.
ಹಲೋ, ಏನ್ ಥಿಯೇಟರ್ ಅಲ್ಲಿ ಇದೀನಿ ಕಣೋ, ಸಿನಿಮಾ ಶುರು ಆಗ್ಬಿಡುತ್ತೆ, ಆಮೇಲೆ ಮಾಡ್ತೀನಿ ಬಿಡು.
ಬೇತಾಳ, ಬೇತಾಳ.
ಅಣ್ಣ ಏನಾಯ್ತು?
ಗಾಡಿ ಹತ್ತು. ಏ ಥಿಯೇಟರ್.
Neenadhena Neenadhena ನಿನ್ನೊಂದಿಗೆ ಈ ಜೀವನ.